ಯಾಕೆ ಅಂತ ಕೇಳಿ, 2026ನೇ ಇಸ್ವಿ ನಾವು ಎಲ್ಲವನ್ನು ಕೂಡಿ ನೋಡಿ, 2026ನ್ನು ಕೂಡಿದಾಗ 6 6 12 ಬೀಳುತ್ತೆ. 12 ಸೇರಿಕೊಂಡಾಗ 12 ಮತ್ತೆ ಕೂಡಿದಾಗ 3 ಬರುತ್ತೆ. ಗುರುವಿನ ಸ್ಥಾನಮಾನ ಪಡೆಯುತ್ತೆ. 2020 ಇಸ್ವಿಯ ಫೆಬ್ರವರಿ ತಿಂಗಳು ಬಂತು. 2026ನೇ ಇಸ್ವಿ ಫೆಬ್ರವರಿ ತಿಂಗಳಲ್ಲಿ ನಾನು ಹೇಳ್ತಿದ್ದೀನಿ ನೋಡಿ, ಸುಮಾರು 7.5 ವರ್ಷಗಳಿಂದಲೂ ಕಷ್ಟವನ್ನು ಪಟ್ಟು ಸುಮಾರು ಗೊಂದಲಗಳನ್ನು ನೋಡಿ, ಶ್ರವಣ ನಕ್ಷತ್ರ Makara Rashi ನಟ Darshan ಅವರು Makara ರಾಶಿಯಲ್ಲಿದ್ದಂಥವರು, 7.5 ದೋಷದಲ್ಲಿದ್ದಂಥವರು, ತಾನು ಮಾಡದಲ್ಲಿರುವಂಥ ತಪ್ಪುಗಳಿಗೆ ಶಿಕ್ಷೆಯನ್ನು ಅನುಭವಿಸುವಂತಹ ಸಂದರ್ಭಗಳು ಸೃಷ್ಟಿಯಾದಂಥ ಸಂದರ್ಭಗಳು ಸಹ ಇದರಲ್ಲಿ ಕೂಡ್ಕೊಂಡಿದ್ದು. ಫೆಬ್ರವರಿ ತಿಂಗಳಲ್ಲೇ 7.5 ಅನ್ನುವಂಥದ್ದು ಸಂಪೂರ್ಣವಾಗಿ ದೋಷಗಳೆಲ್ಲವೂ ಪರಿಹಾರವಾಗಿ, ಅದನ್ನು ನಾನು ಡೇಟ್ ಹೇಳ್ತೇನೆ. ಫೆಬ್ರವರಿ ತಿಂಗಳಲ್ಲಿ ಅದನ್ನು 3, 4ನೇ ತಾರೀಕು, 3ನೇ ತಾರೀಕು ಒಂದು ಕೆಲವೊಂದು ಬದಲಾವಣೆಗಳಾಗುತ್ತೆ. 5ನೇ ತಾರೀಕು ಫೆಬ್ರವರಿ 15 ತಿಂಗಳು ಕಳೆದ ನಂತರದಲ್ಲಿ Makara ರಾಶಿಗೂ ದೊಡ್ಡ. ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯ ನಮಃ. Gnana Sampada ವಾಹಿನಿ ಯೂಟ್ಯೂಬ್ ಚಾನಲ್ ಸಕಲ ವೀಕ್ಷಕರಿಗೂ ಸಹ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಸಲ್ಲಿಸುತ್ತಾ, 2026ನೇ ಇಸ್ವಿ ನಮಗೇನಾದರೂ ಒಂದು ಉತ್ತಮವಾದಂತಹ ವರ್ಷವಾಗಿ ಏನಾದರೂ ಗಳಿಕೆ ಅಥವಾ ಏನಾದರೂ ಒಂದು ಲಾಭಕ್ಕೆ ಅನುಕೂಲಕರವಾಗುತ್ತಾ ಅಂತಹ ನೋಡುವಂತಹ ಉತ್ತಮವಾದಂತಹ ದಿನಗಳನ್ನು ಏನಾದರೂ ನಮಗೆ ಸಿಗುತ್ತಾ ಅಂತ ನೋಡುವಂತಹ ಒಂದು ಜಾತಕದ ನೋಟ. ಇದರಲ್ಲಿ ನೋಡಿ, ಜನವರಿ ಆರಂಭದಲ್ಲಿಯೇ ಒಂದು ರೀತಿಯಾದಂತಹ ಆಘಾತವನ್ನು ಕೊಡುತ್ತೆ ಗ್ರಹಗಳು. ಅಂಥ ಬದಲಾವಣೆಗಳು ನೋಡುವಂಥದ್ದು ಸಾಧ್ಯತೆಗಳು ಭಾಳ ಕಡಿಮೆ ಇರುತ್ತೆ. ಜೊತೆಯಲ್ಲಿ ನಮ್ಮ ಗ್ರಹಗಳ ಬದಲಾವಣೆಗಳು ಯಾವಾಗ ಆಗುತ್ತೆ ಅಂತ ಅಂದರೆ, ಆಲ್ಮೋಸ್ಟ್ ಯುಗಾದಿ ಹಬ್ಬದಿಂದ ಒಂದು ಶುಭ ಅಥವಾ ಒಂದು ಅಶುಭ ನೋಡುವಂತಹ ಒಂದು ಜಾತಕ ಫಲಗಳು ಸಿಗುವಂಥದ್ದು. ಆದರೆ ಕ್ರೈಸ್ತ ವರ್ಷದ ಆರಂಭ 2026 ಬಂತು, ಏನಾದರೂ ಬದಲಾವಣೆಗಳಾಗಿದೆಯೇ ಗುರುಗಳೇ? ಏನಾದರೂ ಒಂದು ಮಾಡುವಂತಹ ಕೆಲಸ ಕೈಂಕರ್ಯಗಳಲ್ಲಿ ಅಥವಾ ಯಾವ್ದಾರ ಅಭಿವೃದ್ಧಿಗಳಲ್ಲಿ ಆ ಥರ ಸಾಧ್ಯತೆಗಳು ನಮಗೇನು ಸಿಗುತ್ತಾ ಅನ್ನುವಂತಹ ನೋಟ ಇದೆಲ್ಲ ನೋಡಿದಾಗ ನೋಡಿ, ಮುಖ್ಯವಾಗಿ ಈ ಜನವರಿ ತಿಂಗಳು ಒಂದು ದೊಡ್ಡ ಮಟ್ಟದ ಪೆಟ್ಟನ್ನು ಕೊಡುತ್ತೆ Makara ರಾಶಿಯವರಿಗೆ. Makara ರಾಶಿಯವರಿಗೆ ಯಾವಾಗ ಜನ್ಮದಲ್ಲಿಯೇ 4 ಗ್ರಹಗಳು ಸೇರ್ಕೊಳ್ಳುತ್ತೆ. ರವಿ, ಕುಜ ಮತ್ತು ಬುಧ ಮತ್ತು ಶುಕ್ರ ಇಷ್ಟು ಸೇರ್ಕೊಳ್ಳುತ್ತೆ. ಕುಜ, ಬುಧ ಮತ್ತು ಶತ್ರುಗ್ರಹಗಳು ಒಂದು ಮನೆಗೆ ಬರುತ್ತೆ. ರವಿ ಮತ್ತು ಶುಕ್ರ ಅದು ಅಂತಹ ಮಿತ್ರನೂ ಅಲ್ಲ ಶತ್ರುನೂ ಅಲ್ಲ ಅಂಥ ಸ್ಥಾನದಲ್ಲಿರುವಂತಹ ಗ್ರಹಗಳು ಜನ್ಮದಲ್ಲಿ ಸೇರ್ಕೊಳ್ಳುತ್ತೆ. ಶನಿಯ ಮನೇಲಿ ಸೇರ್ಕೊಳ್ಳುತ್ತೆ. ಶನಿ ಮತ್ತು ರವಿಯ ಸ್ಥಾನ ಶತ್ರುತ್ವ ಬರುತ್ತೆ. ಇದಕ್ಕೆ Makara ರಾಶಿಗೆ ಪ್ರವೇಶದಿಂದ ಸುಮಾರು ಗ್ರಹಗತಿಗಳಲ್ಲಿ ಬದಲಾವಣೆಗಳನ್ನು ನೋಡುವಂಥ ಸಾಧ್ಯತೆಗಳು ಜಾಸ್ತಿ ಆಗುತ್ತೆ. ಎಷ್ಟು ರಾಶಿಗಳಿಗೆ ಬರುತ್ತೆ ಅಂತ ಅಂದರೆ, ಮೇಷ ಜನವರಿ ತಿಂಗಳಲ್ಲಿ ಜನ್ಮಕ್ಕೆ ಬಂದಂತಹ Makara ರಾಶಿಯವರಿಗೆ ದೋಷ, ದ್ವಾದಶದಲ್ಲಿ ಬರುವಂತಹ ಕುಂಭರಾಶಿಯವರಿಗೆ ದೋಷ, ಅಷ್ಟಮದಲ್ಲಿ ಬರುವಂತಹ ಮಿಥುನ ರಾಶಿಯವರಿಗೆ ದೋಷ, ಸಪ್ತಮ ದೃಷ್ಟಿ ನೋಡುವಂತಹ ಕರ್ಕಾಟಕ ರಾಶಿಯವರಿಗೆ ದೋಷ, ಮತ್ತು ಅದೇ ರೀತಿಯಾಗಿ ಪಂಚಮ ಸ್ಥಾನಕ್ಕೆ ಬರುವಂತಹ ಕನ್ಯಾ ರಾಶಿಗೂ ಒಂದು ರೀತಿಯಾದಂಥ ಮಿಶ್ರ ಫಲಗಳಿಂದ ದೋಷ. ಇದೆಲ್ಲವೂ ಸಹ ಜನವರಿ ತಿಂಗಳಲ್ಲಿ ಒಂದು ರೀತಿಯಾದಂತಹ ಒಂದು ದೊಡ್ಡ ಮಟ್ಟದ ಆಘಾತವನ್ನು ಇಂತಹ ರಾಶಿಯವರಿಗೆ ಉಂಟು ಮಾಡುತ್ತೆ. ಅದು Makara ಇರ್ಬೋದು, ಕುಂಭ ಇರ್ಬೋದು, ಮಿಥುನ ಇರ್ಬೋದು, ಕರ್ಕಾಟಕ, ಕನ್ಯಾ ಇಂಥ ರಾಶಿಯವರಿಗೆ ಆದಷ್ಟೂ ಸಹ ಒಂದು ರೀತಿಯಾದಂಥ ಕಿರಿಕಿರಿಯನ್ನುಂಟು ಮಾಡುತ್ತೆ, ಭಯದ ವಾತಾವರಣವನ್ನುಂಟು ಮಾಡುತ್ತೆ, ಆರೋಗ್ಯದಲ್ಲಿ ವ್ಯತ್ಯಾಸವನ್ನುಂಟು ಮಾಡುತ್ತೆ, ಹಣಕಾಸಿನ ದುಂದು ವೆಚ್ಚಗಳನ್ನು ಖರ್ಚು ಮಾಡುತ್ತೆ, ಶತ್ರು ಬಾಧೆಗಳನ್ನು ತಂದು ಕೊಡುತ್ತೆ, ಅಸೂಯೆ ಜನಗಳನ್ನು ಸೃಷ್ಟಿಯನ್ನು ಮಾಡುತ್ತೆ, ಕೀರ್ತಿ ಭಂಗವಾಗುವಂಥ ಸಾಧ್ಯತೆಗಳನ್ನು ಮಾಡುತ್ತೆ. ಏನನ್ನು ಮಾಡೋಕ್ಕೋದ್ರೆ ಒಂದಲ್ಲ ಒಂದು ಕಲಹಗಳು, ಒಂದಲ್ಲ ಒಂದು ತಾಪತ್ರಗಳು, ತೊಂದರೆಗಳನ್ನು ತಂದು ಕೊಡುವಂಥ ಸಾಧ್ಯತೆಗಳು ಜಾಸ್ತಿ ಬರುತ್ತೆ. ಆದ್ದರಿಂದ ಈ ಜನವರಿ ತಿಂಗಳು ಒಂದು ರೀತಿಯಾದಂತಹ ಸಮಸ್ಯೆಗಳನ್ನು ನೋಡುವಂತಹ ಈ ರಾಶಿಯವರು ಕೇವಲ ಅಲ್ಪ ದಿನಗಳಲ್ಲಿಯೇ ದೊಡ್ಡ ಮಟ್ಟದ ಶುಭ ಫಲವನ್ನು ನೋಡುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹೇಗೆ ಜನವರಿ ತಿಂಗಳಲ್ಲಿ ನಮಗೆ ಈ ಥರ ತೊಂದರೆಗಳು ಬರುತ್ತೋ ಅದೇ ರೀತಿಯಾಗಿ ಜನವರಿಯಿಂದ ಕೇವಲ ಫೆಬ್ರವರಿ ತಿಂಗಳಿಗೆ ನಿಮಗೆ ದೋಷದಲ್ಲಿದ್ದಂತಹ ರಾಶಿಗಳು ಲಾಭಕ್ಕೆ ತಿರುಗುತ್ತೆ. ದೋಷದಲ್ಲಿಂತಹ ರಾಶಿಗಳು ಈಗ ನಾನು ಹೇಳಿದೆ, Makara ರಾಶಿ ಆಗಿರ್ಬೋದು, ಕುಂಭ ರಾಶಿ ಬರೋದು ಆಗಿರ್ಬೋದು, ಮಿಥುನ ರಾಶಿ ಆಗಿರ್ಬೋದು, ಕರ್ಕಾಟಕ ರಾಶಿ, ಕನ್ಯಾ ರಾಶಿವರೆಗೇನು ದೋಷದಲ್ಲಿದ್ದರೂ ಫೆಬ್ರವರಿ ಬರ್ತಿದ್ದಂಗೆ ದೋಷದಿಂದ ನಷ್ಟದಿಂದ ಲಾಭಕ್ಕೆ ತಿರುಗುವಂಥ ಸಾಧ್ಯತೆಗಳು. ಯಾಕೆ ಅಂದರೆ ಇಷ್ಟು ಗ್ರಹಗಳು ಬದಲಾವಣೆಗಳಾಗ್ಬಿಡುತ್ತವೆ. ದೋಷದಲ್ಲಿದ್ದಂತಹ ಗ್ರಹಗಳ ಕುಜವನ್ನು ಬಿಟ್ಟು ಎಲ್ಲ ಗ್ರಹಗಳು ಬದಲಾವಣೆಗಳಾಗತ್ತೆ. Makara ರಾಶಿಯಿಂದ ಕುಂಭ ರಾಶಿಗೆ ಬರುತ್ತೆ. ಆವಾಗ Makara ರಾಶಿ ಇದ್ದಂತಹ ಎಲ್ಲ ಈ ಶತ್ರು ಗ್ರಹಗಳೇನಾಗುತ್ತೆ, ಎರಡನೇ ಸ್ಥಾನಕ್ಕೆ Makara ರಾಶಿಗೆ ಕುಂಭರಾಶಿಗೆ ಬಂದಾಗ Makara ರಾಶಿಗೆ ಲಾಭ ಬರುತ್ತಾಗ Makara ರಾಶಿಗೆ ಎಷ್ಟು ಲಾಭಗಳು ಬರುತ್ತೆ ಅಂದರೆ ನೋಡಿ, ಶುಕ್ರನ ಜೊತೆಯಲ್ಲಿ ಬುಧ, ರವಿಯ ಜೊತೆಯಲ್ಲಿ ಬುಧ, ಬುಧ ಆದಿತ್ಯ ಯೋಗ ಬರುತ್ತೆ. ಎಷ್ಟು ಕಷ್ಟಗಳು, ನಷ್ಟಗಳು, ಸಮಸ್ಯೆಗಳು, ಗೊಂದಲಗಳು, ಭಯದ ವಾತಾವರಣಗಳೆಲ್ಲವೂ ಇತ್ತು ಜನವರಿ ತಿಂಗಳು. ಫೆಬ್ರವರಿ ಲಾಭ. ಫೆಬ್ರವರಿ ತಿಂಗಳಲ್ಲಿ ಭೂಮಿ ಖರೀದಿ ಮಾಡಲಿಕ್ಕೆ, ಮನೆ ಕಟ್ಟಕ್ಕೆ, ಯಾಕೆಂದ್ರೆ ಫೆಬ್ರವರಿ ಬಂತಂದ್ರೆ ವಾಸ್ತು ಪುರುಷನ ರಾಜಯೋಗ ಅಂತ ಹೇಳ್ತಿರ್ತೀವಿ. ಆ ಸಂದರ್ಭಗಳು ಮಾಘಮಾಸದಲ್ಲಿ Makara ರಾಶಿಯವರೆಗೆ ಅತ್ಯಂತ ಲಾಭ ಫಲ. ನನಗೆ ಸುಮಾರು ಜನ ಹೇಳ್ತಿದ್ರು, ಗುರುಗಳ 7.5 ಬದಲಾವಣೆಗಳಾಗಿ ಆಲೇ 7-8 ತಿಂಗಳಾಗೋಯ್ತು, ಇನ್ನೂ ನಮಗೆ ಅಂತಹ ಫಲಗಳೇನು ಸಿಗ್ತಿಲ್ಲ, ಆ ಕಷ್ಟದಲ್ಲಿ ನಾವು ಇನ್ನೂ ಹೊರಗಡೆ ಬಂದೇ ಇಲ್ಲ, ಒಂದಲ್ಲ ಒಂದು ಗೊಂದಲ ಗುರುಗಳೇ, ಒಂದಲ್ಲ ಒಂದು ಸಮಸ್ಯೆಗಳು ಗುರುಗಳೇ ಅಂತ ಹೇಳ್ತಿರ್ತೀರಲ್ಲ. ಆದರೆ 7.5 ಮುಗೀತು. ಆದರೆ ನೋಡಿ, ಜನ್ಮದಲ್ಲಿದ್ದಂತಹ ಶತ್ರುಗ್ರಹಗಳು ಬುಧ ಮತ್ತು ಕುಜ, ಶುಕ್ರ, ರವಿ ಇವೆಲ್ಲವೂ ಮತ್ತು ಶನಿಯ ದೋಷ ಇವೆಲ್ಲವೂ ಸಹ ಸೇರಿಕೊಂಡಾಗ ಏನಾಗುತ್ತೆ, 7.5 ಬಿಟ್ಟರೂ ಸಹ ಏನಂತಾರೆ, ಮಳೆ ನಿಂತರೂ ಮಳೆ ಹನಿ ನಿಂತ್ಕೊಳ್ಳಿಲ್ಲ ಅಂತಿರ್ತೀವಲ್ಲ, ಹಂಗೆ ಆ ಥರ ಸಮಸ್ಯೆಗಳಿಂದಲೇ ಕೂಡಿದಂತಹ Makara Rashi ಒಳ್ಳೆ ದಿನಗಳು ಬರಬೇಕು, ಒಳ್ಳೆ ದಿನಕ್ಕೋಸ್ಕರ ನಾವು ಕಾಯ್ತಾ ಇರ್ತೀವಿ ಅಂತಿದ್ವಲ್ಲ, ಆ ಒಳ್ಳೆ ದಿನ ಯಾವಾಗ ಬಂತು ಅಂದರೆ 2026ನೇ ಇಸ್ವಿಯ ಫೆಬ್ರವರಿ ತಿಂಗಳು ಬಂತು. 2026ನೇ ಇಸ್ವಿ ಫೆಬ್ರವರಿ ತಿಂಗಳಲ್ಲಿ ನಾನು ಹೇಳ್ತಿದ್ದೀನಿ ನೋಡಿ, ಸುಮಾರು 7.5 ವರ್ಷಗಳಿಂದಲೂ ಕಷ್ಟವನ್ನು ಪಟ್ಟು ಸುಮಾರು ಗೊಂದಲಗಳನ್ನು ಮಾಡಿಕೊಂಡು, ಅದೇ ರೀತಿಯಾಗಿ ನಾವು ಉದಾಹರಣೆ ಸಾಧಾರಣ ಹೇಳ್ಬೇಕು ಹೇಳ್ಬಾರ್ದು ಗೊತ್ತಿಲ್ಲ, ಉದಾಹರಣೆ ನೋಡಿ, ಶ್ರವಣ ನಕ್ಷತ್ರ Makara Rashi ಶ್ರೀಯುತ ನಟ Darshan ಅವರು Makara ರಾಶಿಯಲ್ಲಿದ್ದಂಥವರು, 7.5 ದೋಷದಲ್ಲಿದ್ದಂಥವರು, ತಾನು ಮಾಡ್ದಲಿರುವಂಥ ತಪ್ಪುಗಳಿಗೆ ಶಿಕ್ಷೆಯನ್ನು ಅನುಭವಿಸುವಂತಹ ಸಂದರ್ಭಗಳು ಸೃಷ್ಟಿಯಾದಂಥ ಸಂದರ್ಭಗಳು ಸಹ ಇದರಲ್ಲಿ ಕೂಡ್ಕೊಂಡಿದ್ದು. ಈಗ ಈ ರಾಶಿಯವರಿಗೆ ನಾನು ಉದಾಹರಣೆ ಕೊಟ್ಟಿದ್ದ Darshan ಅವ್ರದ್ದು, ಇಂತಹ ರಾಶಿಯವರಿಗೆ, Makara ರಾಶಿಯವರಿಗೆ ಕಾರಾಗೃಹವಾಸ ಮತ್ತು ನ್ಯಾಯಬಂಧನದಲ್ಲಿದ್ದಂಥವರು, ಕೋರ್ಟು ಕಚೇರಿಗಳಲ್ಲಿ ಅಲಿತಿದ್ದಂಥವರು, ಪೊಲೀಸ್ ಸ್ಟೇಷನಲ್ಲಿ ಕೇಸು ಕಟ್ಲೆಗಳಿದ್ದಂಥವರು, ಮತ್ತು ಕಷ್ಟಗಳು ಸಮಸ್ಯೆಗಳು ಬೆಂಬಿಡದೆ ಕಾಡ್ತಿದ್ದಂತಹ ದಿನಗಳು ಫೆಬ್ರವರಿ ತಿಂಗಳಲ್ಲೇ ಎಲ್ಲವೂ ಮಾಯವಾಗಿ, ಫೆಬ್ರವರಿ ತಿಂಗಳಲ್ಲೇ 7.5 ಅನ್ನುವಂಥದ್ದು ಸಂಪೂರ್ಣವಾಗಿ ದೋಷಗಳೆಲ್ಲವೂ ಪರಿಹಾರವಾಗಿ ಫೆಬ್ರವರಿ ತಿಂಗಳು ಕಳಿತೆ ಬರ್ತಾ ಇದ್ದಂಗೆ, ಅದನ್ನು ನಾನು ಡೇಟ್ ಹೇಳ್ತೇನೆ. ಫೆಬ್ರವರಿ ತಿಂಗಳಲ್ಲಿ ಅದನ್ನು 3, 4ನೇ ತಾರೀಕು, 3ನೇ ತಾರೀಕು ಒಂದು ಕೆಲವೊಂದು ಬದಲಾವಣೆಗಳಾಗುತ್ತೆ, 5ನೇ ತಾರೀಕು ಒಂದು ಬದಲಾವಣೆ ಆಗುತ್ತೆ, 13ನೇ ತಾರೀಕು ಒಂದು ಬದಲಾವಣೆ ಆಗುತ್ತೆ. ಅಂದರೆ ಫೆಬ್ರವರಿ 15ನೇ ತಿಂಗಳು ಕಳೆದ ನಂತರದಲ್ಲಿ, ಫೆಬ್ರವರಿ 15 ತಿಂಗಳು ಕಳೆದ ನಂತರದಲ್ಲಿ Makara ರಾಶಿಗೂ ದೊಡ್ಡ ಮಟ್ಟದ ಲಾಭವನ್ನು ನಿರೀಕ್ಷೆಯನ್ನು ಮಾಡಬಹುದು. ಕಷ್ಟಗಳಿಂದ ವಿಮುಕ್ತರಾಗುವಂಥ ಸಾಧ್ಯತೆಗಳು, ಎಲ್ಲಿ ದೋಷಮುಕ್ತರಾಗುವಂತಹ ಅನುಕೂಲಗಳು, ಸತ್ಯಾಂಶಗಳು ಹೊರಬೀಳುವಂತಹ ದಿನಗಳು, ತಾನು ಮಾಡದಲ್ಲಿರುವಂಥ ತಪ್ಪನ್ನು ಶಿಕ್ಷೆಯನ್ನು ಅನುಭವಿಸಿದಂತಹ ಅಂಥ ಸತ್ಯಾಂಶಗಳು ಹೊರ ಪ್ರಪಂಚಕ್ಕೆ ಗೊತ್ತಾಗುವಂಥ ಗೋಚರವಾಗುವಂಥ ದಿನಗಳು ಯಾವಾಗ ಬರುತ್ತೆ ಅಂತ ಅಂದರೆ ಅದು ಬರುವಂಥದ್ದೇ ಫೆಬ್ರವರಿ 15ನೇ ತಾರೀಕು ಮೇಲೆ ದೊಡ್ಡ ಮಟ್ಟದ ರಾಜಯೋಗದಲ್ಲಿ ಕೂತಿರುತ್ತೆ Makara Rashi. ಈ Makara Rashi ಅನುಭವಿಸ್ತಿದ್ದಂತಹ ಸಮಸ್ಯೆ ಒಂದಲ್ಲ ಎರಡಲ್ಲ, ಸುಮಾರು ಹೇಳ್ಕೊಂಡ್ರೆ ಒಂದು ದಿನಗಳ ಕಟ್ಟಲೇಬೇಕು ಅಂಥ ಸಮಸ್ಯೆಗಳು. ಸುಮ್ಮನೆ ಏನೇ ಎಡವುದ್ರೂ ಸಮಸ್ಯೆ, ನಕ್ಕಿದ್ರೂ ಸಮಸ್ಯೆ, ಕುಂತ್ರೂ ಸಮಸ್ಯೆ, ನಿಂತರೂ ಸಮಸ್ಯೆ, ಏನು ಮಾಡ್ಬೇಕಂಗಾರೆ ನಾನು ಅನ್ನುವಂಥ ಸ್ಥಿತಿಗತಿಗಳಿಗೆ ಹೋದಂತಹ Makara ರಾಶಿಯವರು. Makara ರಾಶಿಯವರಿಗೆ ಒಂಥರ ಬೇತಾಳದ ರೀತಿಯಲ್ಲಿ ಎಲ್ಲವೂ ಸಹ ಕಷ್ಟಗಳೆಲ್ಲವೂ ಸಹ ಬೇತಾಳದ ರೀತಿಯಲ್ಲಿ ಬೆನ್ನಿಂದ ಬಿದ್ದಂತಹ ಕಷ್ಟಗಳು ಈಗೆಲ್ಲವೂ ಒಂದಲ್ಲ ಒಂದು, ಒಂದಲ್ಲ ಒಂದು ದೂರವಾಗಿ ಅವೆಲ್ಲವೂ ಸಹ ಸುಭಿಕ್ಷವಾದಂತಹ ಸ್ಥಾನಮಾನಗಳನ್ನು ಪಡೆಯುತ್ತಾ ಬರುವಂತಹ Makara ರಾಶಿಯಲ್ಲಿ ಜನಿಸಿದಂಥವರು. ಅದು ಶ್ರವಣ ನಕ್ಷತ್ರವಾಗಿರ್ಬೋದು, ಧನಿಷ್ಠ ನಕ್ಷತ್ರವಾಗಿರ್ಬೋದು, ಅದಕ್ಕೆ ಇಂತಹ ರಾಶಿಯವರೆಲ್ಲರೂ ಸಹ ಉತ್ತರಾಷಾಢ ನಕ್ಷತ್ರದವರಾಗಿರ್ಬೋದು. ಈ ರಾಶಿಯವರಿಗೆ, Makara ರಾಶಿಯವರಿಗೆ ದೊಡ್ಡ ಮಟ್ಟದ ಲಾಭ ಯಾವಾಗ ಅಂತ ಅಂದರೆ ಅದು ಫೆಬ್ರವರಿ ತಿಂಗಳು 15ನೇ ತಾರೀಕು ಮೇಲೆ.
ಇದರ ಲಾಭ Makara Rashi ಒಂದಕ್ಕೆ ಅಲ್ಲ, ಈ ಲಾಭ ಮಿಥುನ ರಾಶಿಗೆ ಬರುತ್ತೆ. ಮಿಥುನ ರಾಶಿಯಲ್ಲಿ ಅಷ್ಟಮದಲ್ಲಿದ್ದಂತಹ ಕುಜ, ಅಷ್ಟಮದಲ್ಲಿದ್ದಂತಹ ಬುಧ, ಅಷ್ಟಮದಲ್ಲಿದ್ದಂತಹ ಶುಕ್ರ, ಅಷ್ಟಮದಲ್ಲಿದ್ದಂತಹ ಕೆಲವು ಎಲ್ಲ ಗ್ರಹಗತಿಗಳು ಸಹ ಜನ್ಮದಲ್ಲಿ ಗುರುವಿದ್ದು ಗುರುಬಲವನ್ನು ಕಳ್ಕೊಂಡಂತಹ ಮಿಥುನ ರಾಶಿಯವರು ಒಂದಲ್ಲ ಒಂದು ಸಮಸ್ಯೆಗಳಿಂದಲೇ ಕಾಡ್ತಿದ್ದಂತಹ ಮಿಥುನ ರಾಶಿಯವರಿಗೆ ಲಾಭಸ್ಥಾನಕ್ಕೆ ಬುಧ ಬರ್ತಾನೆ. 9ನೇ ಮನೆಗೆ ಬುಧ ಬಂದಾಗ ಬುಧ ಆದಿತ್ಯ ಯೋಗದಲ್ಲಿ ಕೂಡುವಂತಹ ಮಿಥುನ ರಾಶಿಯವರೆಗೂ ಸಹ ಭೂಮಿ ಪ್ರಾಪ್ತಿಯಾಗುತ್ತೆ, ಮನೆ ಕಟ್ಟುವಂಥ ಯೋಗ ಸಿಗುತ್ತೆ, ಮತ್ತು ಲೇವಾದೇವಿ ವ್ಯವಹಾರಗಳಾಗುತ್ತೆ, ಬಿಸ್ನೆಸ್ಸಲ್ಲಿ ಉತ್ತಮವಾದಂಥ ಲಾಭ ಸಿಗುತ್ತೆ, ಹೋಟೆಲ್ ಬಿಸ್ನೆಸ್ಸು, ಗಾರ್ಮೆಂಟ್ ಬಿಸ್ನೆಸ್ಸು, ಇಂತಹ ಮತ್ತು ಊಟಕ್ಕೆ ಸಂಬಂಧಪಟ್ಟಂತಹ ಸಂಬಂಧ ಕಾಂಡಿಮೆಂಟ್ಸ್ ಇರ್ಬೋದು, ಬೇಕರಿಗಳಾಗಿರ್ಬೋದು, ಪ್ರಾವಿಷನ್ ಸ್ಟೋರ್ಸ್ಗಳಾಗಿರ್ಬೋದು, ಇಂಥವ್ರೆಲ್ಲರಿಗೂ ಸಹ ಉತ್ತಮವಾದಂಥ ಲಾಭ ಗಳಿಕೆಯ ದಿನಗಳು ಮಿಥುನ ರಾಶಿಯವರಿಗೆ ಶುರುವಾಗುವಂಥದ್ದು ಸಹ ಫೆಬ್ರವರಿ 15ನೇ ತಾರೀಕು ಮೇಲೆ. ಇಂತಹ ಎಷ್ಟು ಜನಕ್ಕೆ ಲಾಭ ಅಂತಂದರೆ ಇದರಲ್ಲಿ ಸುಮಾರು ಗ್ರಹಗಳಿಗೆ ಲಾಭ ಸಿಗುತ್ತೆ. ಇಂತಹ ದಿನಗಳನ್ನು ನಾವು ಕಾಯ್ತಾ ಇದ್ವಿ, ಈ ದಿನಗಳಿಗೋಸ್ಕರವಾಗಿ ಕಾಯ್ತಾ ಇದ್ವಿ, ಇಷ್ಟು ಕಷ್ಟಗಳನ್ನು ಅನುಭವಿಸಿದ್ವಿ. ಸುಮಾರು ವರ್ಷಾನುಗಟ್ಟಲೆ ನಾವು ಅವಮಾನವನ್ನು, ವರ್ಷಾನುಗಟ್ಟಲೆ ನಷ್ಟಗಳನ್ನು, ಕಷ್ಟಗಳನ್ನು, ಧನನಷ್ಟ, ಮನನಷ್ಟ, ಸುಮಾರು ನಷ್ಟ ಅನ್ನುವಂಥದ್ದು ಒಂದಲ್ಲ ಎರಡಲ್ಲ ನಷ್ಟಗಳನ್ನು ಅನುಭವಿಸ್ಕೊಂಡು ಸಹಿಸಿಕೊಂಡು ಬಂದಂತಹ ವ್ಯಕ್ತಿಗಳು Makara ರಾಶಿಯವರು ಮತ್ತು ಮಿಥುನ ರಾಶಿಯವರು. ಇನ್ನು ಮುಂದಿನ ದಿನಗಳಲ್ಲಿ ಲಾಭದಾಯಕವಾದಂಥ ದಿನಗಳನ್ನು ನೋಡುವಂಥ ದಿನಗಳು ಬಹಳ ಹತ್ತಿರದಲ್ಲಿದೆ. 2026ನೇ ಇಸ್ವಿಯಂತೂ ದೊಡ್ಡ ಮಟ್ಟದ ಲಾಭವನ್ನು ತಂದುಕೊಡುತ್ತೆ. ಯಾಕೆ ಅಂತ ಕೇಳಿ, 2026ನೇ ಇಸ್ವಿ ನಾವು ಎಲ್ಲವನ್ನು ಕೂಡಿ ನೋಡಿ, 2026ನ ಎಲ್ಲವನ್ನು ಕೂಡಿ ನೋಡಿ ಎಷ್ಟಾಗುತ್ತೆ? 2026ನ್ನು ಕೂಡಿದಾಗ 6 6 12 ಬೀಳುತ್ತೆ. 12 ಸೇರಿಕೊಂಡಾಗ 12 ಮತ್ತೆ ಕೂಡಿದಾಗ 3 ಬರುತ್ತೆ. ಗುರುವಿನ ಸ್ಥಾನವನ್ನು ಪಡೆಯುತ್ತೆ 2026ನೇ ಇಸ್ವಿ. ಇಂತಹ ಗುರುವಿನ ಸ್ಥಾನವನ್ನು ಪಡೆಯುವಂತಹ Makara Rashi ಅಂದರೆ 2026ನೇ ಇಸ್ವಿ ಸುಮಾರು ಗ್ರಹ ರಾಶಿಯವರೆಗೆ ದೊಡ್ಡ ಮಟ್ಟದ ಲಾಭವನ್ನು ನೋಡುವಂತಹ ದಿನಗಳು ಖಂಡಿತವಾಗಿ ಹತ್ತಿರದಲ್ಲಿದೆ ಅಂತ ಈ ಸಂದರ್ಭದಲ್ಲಿ ಹೇಳಬಹುದು. ನಮಸ್ಕಾರ.